ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಹನ್ನೆರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಹದಿಮೂರನೇ ಅಧ್ಯಾಯವನ್ನು ಶುರು ಮಾಡೋಣ. ದೀಪಾಂಶು ಮತ್ತು ಅವನ ಮನೆಯವರು ಅವರ ತೋಟಕ್ಕೆ ಹೋಗಿರ್ತಾರೆ. ತೋಟದಿಂದ ಹೊರಟು ಮನೆಗೆ ಬರುವಷ್ಟರಲ್ಲಿ ಆಗಲೇ ಸಂಜೆ ಆಗಿತ್ತು. ಮನೆಗೆ ಬಂದವರೆಲ್ಲ ಸುಸ್ತಾಗಿ ಸೋಫಾ ಮೇಲೆ ಕೂತರು. ದೇವಸ್ಥಾನದಿಂದ ಬಂದ ಎಲ್ಲರಿಗೂ ರಂಗಮ್ಮ ಕುಡಿಯೋದಕ್ಕೆ ನೀರು ತಂದುಕೊಟ್ಟಿದ್ರು. ನೀರು ಕುಡಿದು, ಅಮ್ಮ ನಾನು ಫ್ರೆಶ್ ಅಪ್ ಆಗ್ತೀನಿ ಎಂದು ಆದಿ ಮತ್ತು ದೀಪು ಹೊರಟ್ರೆ ಲಕ್ಷ್ಮಣರಾಯರು, ಅಣ್ಣ ಬನ್ನಿ, ನಿಮಗೂ ಸುಸ್ತಾಗ್ತಿದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಂತ್ರಿ ಎಂದು ರಾಮಚಂದ್ರರಾಯರನ್ನು ರೂಮಿಗೆ ಕರೆದುಕೊಂಡು ಹೋದರು. ಮಣಿಕರ್ಣಿಕಾ ಕಾಲನ್ನು ಟೀಪಾಯ್ ಮೇಲೆ ಚಾಚುತ್ತಾ, ಯಾಕೋ ಸ್ವಲ್ಪ ತಲೆ ಸೋ ನೋತಾ ಇದೆ ಸುಮಾ, ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬಾ ಎಂದರು ಆರ್ಡರ್ ಮಾಡುವ ರೀತಿಯಲ್ಲಿ. ಆಯಿತು ಚಿಕ್ಕಮ್ಮ ಎಂದು ಹೊರಟವಳನ್ನು, ನಿಲ್ಲು ಸುಮಾ, ಆಗಲೇ ಸಂಜೆ ಆಗಿದೆ, ನೀನು ಕೈಕಾಲು ಮುಖ ತೊಳ್ಕೊಂಡು ಮೊದಲು ದೇವರ ದೀಪ ಹಚ್ಚು, ಮಣಿಗೆ ಕಾಫಿ ರಂಗಮ್ಮ ಮಾಡ್ಕೊಳ್ತಾಳೆ, ನೀನು ಹೋಗು ಫ್ರೆಶಪ್ ಆಗ್ಬಾ ಎಂದು ನಾಜೂಕಾಗಿ ಸುಮಾಳನ್ನು ಕಳುಹಿಸಿದರು ಸೀತಮ್ಮ. ರಂಗಮ್ಮ, ಎಲ್ರಿಗೂ ಕಾಫಿ ಮಾಡು, ಅಷ್ಟರಲ್ಲಿ ಎಲ್ಲರೂ ಫ್ರೆಶಪ್ ಆಗಿ ಬರ್ತಾರೆ ಎನ್ನಲು, ಆಯಿತು ಅಮ್ಮೋರೆ ಎಂದು ರಂಗಮ್ಮ ಅಡುಗೆ ಮನೆ ಸೇರಿದರು. ಊರ್ಮಿ ನಡಿ, ಸೀರೆ ಚೇಂಜ್ ಮಾಡಿ ನಾವು ಫ್ರೆಶಪ್ ಆಗಿ ಬರೋಣ. ಮಣಿ ನೀನು ಹೋಗಮ್ಮ, ರಂಗಮ್ಮ ಕಾಫಿನ ರೂಮ್ಗೆ ತಂದು ಕೊಡ್ತಾಳೆ, ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಟ್ಯಾಬ್ಲೆಟ್ ಏನಾದರೂ ಬೇಕಾ ಎಂದರು ಸೀತಮ್ಮ. ಆಗ ಮಣಿಕರ್ಣಿಕಾ, ಏನು ಬೇಡ ಅದಕ್ಕೆ, I can manage ಎಂದು ತನ್ನ ಬ್ಯಾಗ್ ಎತ್ತಿಕೊಂಡು ದಡದಡನೆ ಮೆಟ್ಟಿಲು ಹತ್ತಿ ಹೋದರು. ಸೀತಮ್ಮ ಮತ್ತು ಊರ್ಮಿಳಾ ಮುಖ ಮುಖ ನೋಡಿಕೊಂಡು ನಕ್ಕು ಇಬ್ಬರು ತಮ್ಮ ರೂಮ್ ಸೇರಿದರು. ಸೀತಮ್ಮ ರೂಮಿಗೆ ಬರೋ ಅಷ್ಟರಲ್ಲಿ ರಾಯರು ಫ್ರೆಶಪ್ ಆಗಿ ಯಾವುದೋ ಫೈಲ್ ನೋಡ್ತಾಯಿದ್ರು. ಇದೇನಿದು, ಮಲ್ಕೊಳ್ಳಿ ರೆಸ್ಟ್ ಮಾಡಿ ಅಂತ ಕಳಿಸಿದ್ರೆ ಇದ್ಯಾವುದೋ ಫೈಲ್ ಹಿಡಿದು ಕೂತಿದ್ದೀರಲ್ಲ, ಅದನ್ನೆಲ್ಲ ಏನಿದ್ರೂ ಲಕ್ಷ್ಮಣ ನೋಡ್ಕೊಳ್ಳಲ್ವಾ? ಮೊದಲೇ ನಿಮಗೆ ಆರೋಗ್ಯ ಸರಿಯಿಲ್ಲ, ಎದೆ ಎತ್ತರಕ್ಕೆ ಮಕ್ಕಳು ಬೆಳೆದಿದ್ದಾರೆ, ಜೊತೆಗೆ ಲಕ್ಷ್ಮಣ ಬೇರೆ ಇದ್ದಾನೆ, ಎಲ್ಲ ಜವಾಬ್ದಾರಿ ಅವ್ರಿಗೆ ವಹಿಸಿ ನೀವು ಆರಾಮಾಗಿರೋಕ್ಕಾಗಲ್ವಾ ಎಂದರು ಸೀತಮ್ಮ ಕಾಳಜಿಯಿಂದ. ಸೀತಾ, ಎಲ್ಲ ಕೆಲಸ ಲಕ್ಷ್ಮಣನೇ ಮಾಡ್ತಾನೆ, ಹಗಲು ರಾತ್ರಿ ಅನ್ನೋದನ್ನು ನೋಡದೆ ಬಿಸ್ನೆಸ್ ಅಂತ ಓಡಾಡ್ತಾನೆ. ಇನ್ನು ಮಕ್ಕಳು ಅವರಿಗೆ ಸ್ವತಂತ್ರವಾಗಿ ಏನು ಸಾಧಿಸಬೇಕು ಅನ್ನೋ ಹುಚ್ಚು. ನಮ್ಮದೇ ಕಂಪನಿ, ಮಂಡಿ ಮಾರ್ಕೆಟ್ ಎಲ್ಲ ಇದೆ. ಇವುಗಳನ್ನು ಇನ್ನೂ ಎತ್ತರಕ್ಕೆ ಬೆಳೆಸೋದು ಒಂದು ಸಾಧನೆ ಅಲ್ವೇನೆ? ಅದು ಅವರಿಗೆ ಯಾವಾಗ ಅರ್ಥ ಆಗುತ್ತೋ ಏನೋ. ಇದು ಮಂಡಿ ಮತ್ತು ಮಾರ್ಕೆಟ್ ಈ ತಿಂಗಳ ಟ್ರಾನ್ಸಾಕ್ಷನ್ ಫೈಲ್ ನೋಡಿ ಸಿಗ್ನೇಚರ್ ಮಾಡಿ ಅಣ್ಣ ಅಂತ ನೀನೇ ಕೊಟ್ಟಿದ್ದೆ. ನಾನು ದೇವಸ್ಥಾನಕ್ಕೆ ಹೋಗೋ ಸಂಭ್ರಮದಲ್ಲಿ ಮರ್ತ್ಬಿಟ್ಟಿದ್ದೀನಿ, ಅದಕ್ಕೆ ಈಗ ನೆನಪಾಯಿತು, ಸೈನ್ ಮಾಡ್ತಿದ್ದೆ ಅಂತ ಹೇಳಿದ್ರು. ನೆನಪಾಗಲೇ ಮಾ ನೆನಪಾದಾಗಲೇ ಮಾಡಿಬಿಡಬೇಕು, ಆಮೇಲೆ ಮತ್ತೆ ಮರೆತರೆ ಕಷ್ಟ. ಅರವತ್ತಕ್ಕೆ ಅರಳು ಮರಳು ಕೇಳಿಲ್ವಾ? ಅಲ್ಲ ಸೀತಾ, ವಯಸ್ಸಾಗ್ತಾ ಬಂದರೂ ನೀನು ಹೇಗಿನ್ನೂ ಮದುವೆ ಆದ ಹೊಸದ್ರಲ್ಲೇ ಇದ್ದ ಹಾಗಿದ್ದೀಯಲ್ಲ ಎಂದರು ರಾಯರು ನಗುತ್ತಾ. ಛೇ ಹೋಗ್ರಿ, ಸುಮ್ಮನೆ ಕೀಟ್ಲೆ ಮಾಡ್ತೀರಾ. ಅಂದ ಹಾಗೆ ನಾಳೆ ಬೀಗರ ಮನೆಯವರೆಲ್ಲ ಬರ್ತಿದ್ದಾರೆ ಕರಿಮಣಿ ಶಾಸ್ತ್ರಕ್ಕೆ, ಯಾವ ಕೆಲಸನೂ ಇಟ್ಕೋಬೇಡಿ. ಮತ್ತೆ ನಾಳೆ ಬೀಗರು ಬಂದಾಗ ಮನೇಲಿ ನೀವಿಲ್ಲ ಅಂದರೆ ಹೇಗೆ? ಹಾಂ ಮರ್ತಿದ್ದೆ, ನಮ್ಮ ಶಾಸ್ತ್ರಿಗಳಿಗೆ ಫೋನ್ ಮಾಡಿ ಬರೋಕೆ ಹೇಳಿ ಎಂದರು ಸೀತಮ್ಮ ಒಂದೇ ಸಮನೆ ಮಾತನಾಡ್ತಾ. ನಾಳೆ ನಾನು, ಲಕ್ಷ್ಮಣ, ಮಣಿ ಮೂವರು ಮಿಲ್ ನೋಡೋಕೆ ಹೋಗಬೇಕು. ನೀವು ತಯಾರಿ ಮಾಡ್ಕೊಳ್ಳಿ, ನಾವು ಅಷ್ಟರಲ್ಲಿ ಬಂದ್ಬಿಡ್ತೀವಿ. ಅಷ್ಟಕ್ಕೂ ಹೆಣ್ಮಕ್ಕಳ ಪ್ರೋಗ್ರಾಮ್ನಲ್ಲಿ ನಮಗೇನು ಕೆಲಸ, ಊಟದ ಟೈಮಿಗೆ ಪಕ್ಕ ಬಂದ್ಬಿಡ್ತೀವಿ ಎಂದರು ರಾಯರು. ಅಷ್ಟರಲ್ಲಿ ಕಾಫಿ ಟ್ರೇ ಹಿಡಿದು ಬಂದರು ರಂಗಮ್ಮ. ಹೋ ರಂಗಮ್ಮ, ಇಲ್ಲಿಗೆ ತಂದ್ಯಾ? ಸರಿ ತಗೊಂಡ್ ಬಾ ಎಂದು ಎರಡು ಕಪ್ ಎತ್ತಿಕೊಳ್ಳುತ್ತಾ, ಮಣಿ ಕೊಟ್ಟ ಮೊದಲೇ ತಲೆನೋವು ಅಂತಿದ್ಲು ಎಂದು ಹೇಳಿದರು ಸೀತಮ್ಮ. ರಂಗಮ್ಮ ಉತ್ತರಿಸುವ ಮೊದಲೇ, ಏನು ಮಣಿಗೆ ತಲೆನೋವಾ? ಮಾತ್ರೆ ಕೊಟ್ಟ ಸೀತಾ, ಇರು ಮಾತಾಡಿಸ್ಕೊಂಡು ಬರ್ತೀನಿ ಎಂದು ಹೋಗಲು ಅವಸರಿಸಿದರು ರಾಯರು. ರೀ ಸಮಾಧಾನ, ತಲೆನೋವಷ್ಟೇ, ಏನೂ ಆಗಿಲ್ಲ. ಜರ್ನಿ ಮಾಡಿ ಬಂದಿದ್ದಾಳಲ್ವಾ, ಅದು ಬೇರೆ ಬಿಸಿಲು ಜಾಸ್ತಿ, ಸ್ವಲ್ಪ ಟಯರ್ಡ್ ಆಗಿದ್ದಾಳೆ ಅಷ್ಟೇ. ಕಾಫಿ ಕುಡಿದು ರೆಸ್ಟ್ ಮಾಡಿದರೆ ಸಾಕು, ನೀವೇನು ಗಾಬರಿ ಆಗಬೇಡಿ. ತಗೊಳ್ಳಿ ಕಾಫಿ ಕುಡಿದು ನೀವು ಕೂಡ ಈ ಫೈಲ್ ಗೀಲೆಲ್ಲ ಎತ್ತಿಟ್ಟು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ. ಅಷ್ಟರಲ್ಲಿ ನಾವು ಅಡುಗೆ ಮಾಡಿಬಿಡ್ತೀವಿ, ಊಟಕ್ಕೆ ಎಬ್ಬಿಸ್ತೀವಿ ಎಂದರು ಸೀತಮ್ಮ. ಸರಿ ಸೀತಾ, ಆದರೂ ಒಂದು ಸಾರಿ ಮಣಿನ ಮಾತಾಡಿಸು, ಹೋಗಿ ತಲೆನೋವು ಕಮ್ಮಿ ಆಗಿಲ್ಲ ಅಂದರೆ ಡಾಕ್ಟರಿಗೆ ಫೋನ್ ಮಾಡೋಣ ಅಂತ ಹೇಳಿ ಕಾಫಿ ಕುಡಿದು ಕಪ್ನ ಟೇಬಲ್ ಮೇಲಿಟ್ಟು ಮಲಗಿದರು ರಾಯರು. ಸೀತಮ್ಮ ರಾಯರನ್ನೇ ದಿಟ್ಟಿಸಿ ನೋಡಿ, ಇವ್ರ ಈ ಪ್ರೀತಿನೇ ಮಣಿನ ಹಾಳು ಮಾಡ್ತಿದೆ ಎಂದುಕೊಳ್ಳುತ್ತಾ ತಾವು ಕಾಫಿ ಕುಡಿದು ಸೀರೆ ಬದಲಿಸಿ ಫ್ರೆಶ್ ಅಪ್ ಆಗಲು ವಾಶ್ರೂಮ್ಗೆ ಹೋದರು. ಸೀತಮ್ಮ, ಸುಮಾ, ಊರ್ಮಿಳಾ ಸೇರಿ ರಾತ್ರಿ ಅಡುಗೆಗೆ ಸಿದ್ಧ ಮಾಡುತ್ತಿದ್ದರು. ಊರ್ಮಿ, ಎಲ್ರಿಗೂ ಆಯಾಸ ಆಗಿದೆ, ಹೆವಿ ಫುಡ್ ಬೇಡ, ಲೈಟಾಗಿ ಹುರುಳಿಕಾಯಿ ಪಲ್ಯ, ಅನ್ನ ಸಾಂಬಾರ್ ಮತ್ತು ಚಪಾತಿ ಮಾಡಿಬಿಡೋಣ ಸಾಕು. ಸುಮಾ, ನೀನು ನಾಳೆ ಬೇಗನೆ ಎದ್ದು ಸ್ನಾನ ಮುಗಿಸಿ ಪೂಜೆಗೆ ತಯಾರು ಮಾಡು. ನಾಳೆ ಶಾಸ್ತ್ರಿಗಳು ಮನೆಗೆ ಬರ್ತಿದ್ದಾರೆ, ಶಾಸ್ತ್ರಕ್ಕೆ ತಯಾರಿ ಮಾಡ್ಕೋಬೇಕು. ಊರ್ಮಿಳಾ, ಅಡುಗೆ ಕೆಲಸ ನಿಂದು ನಾ ನಾಳೆ, ಸರಿನಾ ಎಂದ ಸೀತಮ್ಮ ಹುರುಳಿಕಾಯಿ ಕಟ್ ಮಾಡುತ್ತಾ. ಈ ಗಡಿಬಿಡಿಯಲ್ಲಿ ಬೀಗರಿಗೆ ಫೋನ್ ಮಾಡೋದನ್ನೇ ಮರ್ತುಬಿಟ್ಟೆ ನೋಡು, ಬರ್ತೀನಿ ರೀ ಎಂದು ಹೋಗಿ ಲ್ಯಾಂಡ್ಲೈನಿಂದ ಕಾಲ್ ಮಾಡಿದರು ಸೀತಮ್ಮ. ನಮಸ್ಕಾರ ಗಿರಿಜಾ ಅವರೇ, ಹೇಗಿದ್ದೀರಾ? ನಾನು ಸೀತಾ ಮಾತಾಡ್ತಾ ಇದ್ದೀನಿ ಎಂದರು ರಿಸೀವ್ ಆಗುತ್ತಲೇ. ನಮಸ್ಕಾರ ಸೀತಾ ಅವರೇ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಊರ್ಮಿಳಾ ಅವರು, ರಾಯರು, ಸುಮಾ ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಗಿರಿಜಾ ಅವರು ಕೇಳಿದರು. ಎಲ್ಲರೂ ಚೆನ್ನಾಗಿದ್ದೀವಿ, ಮನೆ ದೇವರ ದರ್ಶನ, ಹರಕೆ ಎಲ್ಲ ಮುಗೀತು. ಇನ್ನು ನಾಳೆ ಕರಿಮಣಿ ಶಾಸ್ತ್ರ ಒಂದು ಮುಗಿದ್ರೆ ಎಲ್ಲ ಮುಗ್ದಂಗೆ ನೋಡಿ. ಅಂದಹಾಗೆ ನಾಳೆ ಎಲ್ಲರೂ ಬೇಗ ಹೊರಟು ಬಂದುಬಿಡಿ, ಶಾಸ್ತ್ರಿಗಳು ಬರೋ ಅಷ್ಟರಲ್ಲಿ ನೀವಿಲ್ಲೇ ಬಂದರೆ ತಯಾರಿ ಮಾಡ್ಕೊಳ್ಳೋದು ಸುಲಭ ಆಗತ್ತೆ ಅಂತ ಸೀತಮ್ಮ ಹೇಳಿದರು. ಸರಿ ಸೀತಾ ಅವರೇ, ಬೇಗನೆ ಬರ್ತೀವಿ ಎಂದರು ಗಿರಿಜಾ. ಹಾಗಾದರೆ ಫೋನ್ ಇಡ್ಲಾ ಎಂದರು ಸೀತಮ್ಮ. ಹಾಂ ಸರಿ, ಹಾಗೆ ಸುಮಾನ ಕೇಳಿದೆ ಅಂತ ಹೇಳಿ ಎಂದು ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡಿದರು.
ಊರ್ಮಿ, ಬೀಗರು ನಾಳೆ ತಿಂಡಿ ಅಷ್ಟರಲ್ಲಿ ಬರೋಕೆ ಹೇಳಿದ್ದೀನಿ, ಅವರಿಗೂ ಸೇರಿ ತಿಂಡಿ ಮಾಡಿಬಿಡು ಎನ್ನುತ್ತಾ ಅಡುಗೆ ಕೆಲಸದಲ್ಲಿ ಕೈ ಜೋಡಿಸಿದ್ರು ಸೀತಮ್ಮ. ಸುಮಾ ಮುಖ ಅರಳಿತ್ತು ತವರು ಮನೆಯವರು ಬರ್ತಾರೆ ಅನ್ನೋ ಸುದ್ದಿ ಕೇಳಿ. ಉಷಾ, ನಾಳೆ ಬೇಗ ಹೋಗಬೇಕಂತೆ, ಶಾಸ್ತ್ರಿಗಳು ಬರ್ತಾರೆ, ಅಷ್ಟರಲ್ಲಿ ನೀವು ಬಂದುಬಿಡಿ ಅಂತ ಬೀಗರು ಫೋನ್ ಮಾಡಿದರು. ನೀನು ದಿನಕರ್ ಬೇಗ ಬಂದ್ಬಿಡಿ, ತಡ ಮಾಡಬೇಡಿ ಎಂದರು ಗಿರಿಜಾ. ಆಯ್ತಕ್ಕ, ಅಂಶುನು ಬೆಳಗ್ಗೆನೇ ಹೊರಡ್ತಾಳೆ, ಅವಳನ್ನು ಕಳಿಸ್ಕೊಟ್ಟು ಬಂದ್ಬಿಡ್ತೀವಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಊಟ ಮಾಡಿದ್ರಾ? ಭಾವ ಏನು ಮಾಡ್ತಿದ್ದಾರೆ ಎಂದರು ಉಷಾ. ಅಯ್ಯೋ, ಮಗಳ ಮನೆಗೆ ಹೋಗೋ ಸಂತೋಷಕ್ಕೆ ಹಾಡು ಹೇಳ್ಕೊಂಡು ಕೂತಿದ್ದಾರೆ. ಸರಿ ಉಷಾ, ನನಗಿನ್ನೂ ತುಂಬ ಕೆಲಸ ಇದ್ದಾವೆ, ನೀವಿಬ್ಬರು ಬೆಳಗ್ಗೆನೇ ಬಂದ್ಬಿಡಿ ಆಯಿತಾ, ಫೋನ್ ಇಡ್ತೀನಿ ಎಂದು ಕಾಲ್ ಕಟ್ ಮಾಡಿದ್ದರು ಗಿರಿಜಮ್ಮ. ಅಂಶಿಕಾ ನಿದ್ದೆಯಿಂದ ತೂಕಡಿಸುತ್ತಿದ್ದಳು. ಪೃಥ್ವಿ ಕೈ ಹಿಡಿದು ಕರ್ಕೊಂಡು ಬಂದನು. ಅಷ್ಟರಲ್ಲಿ ದಿನಕರ್ ಕೂಡ ಬಂದಿದ್ದರು. ಇವಳೇನು ಆಗಲೇ ಮಲ್ಕೊಂಡ್ಬಿಟ್ಲಾ? ಟ್ರೈನು ಬಸ್ಸು ಕಾರ್ ಹತ್ತಿದ್ರೆ ಸಾಕು, ಅವಳಿಗೆ ಜೋಲಿ ತೂಗಿದ ಹಾಗೆ ಆಗುತ್ತೆ, ಮಲ್ಕೊಂಡು ಬಿಡ್ತಾಳೆ. ಇನ್ನು ತೂಕಡಿಸ್ತಾ ಇದ್ದಾಳೆ ನೋಡು. ಎಪ್ಸೋ ಪೃಥ್ವಿ, ಅದೇನು ಪ್ಯಾಕಿಂಗ್ ಮಾಡ್ಕೊಂಡಿದ್ದಾಳೋ ಏನೋ. ಅಲ್ಲ, ಇನ್ನು ಚಿಕ್ಕ ಹುಡುಗಿ ಥರ ಆಡೋ ಇವಳನ್ನು ಅಷ್ಟು ದೊಡ್ಡ ಸಿಟಿಗೆ ಹೇಗಪ್ಪ ಕಳಿಸೋದು, ಅಲ್ಲಿ ಹೇಗಿರ್ತಾಳೆ ಇವಳು ಎಂದರು ಉಷಾ. ಅಮ್ಮ, ಇಲ್ಲಿ ನಾವೆಲ್ಲ ಇರೋದಕ್ಕೆ ಹಾಗಾಡ್ತಾಳಷ್ಟೇ, ಅಂಶು ಕೂಡ ಬುದ್ಧಿವಂತೆ, ಎಲ್ಲಿ ಹೇಗಿರಬೇಕು ಅನ್ನೋದು ಅವಳಿಗೆ ಚೆನ್ನಾಗಿಯೇ ಗೊತ್ತು. ನೀನೇನು ಚಿಂತೆ ಮಾಡಬೇಡ, ಜೊತೇಲಿ ಅನು ಕೂಡ ಇರ್ತಾಳಲ್ವಾ, ಅವಳು ಎಲ್ಲ ನೋಡ್ಕೋತಾಳೆ, you don't worry ಅಂತ ಪೃಥ್ವಿ ಹೇಳಿದ್ದ. ತಂಗಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಲ್ವಾ ಎಂದರು ಉಷಾ. ಅದು ನನ್ನಣ್ಣ, ನನ್ನ ಮುದ್ದು ಅಣ್ಣ ಎಂದು ಪೃಥ್ವಿಯನ್ನು ತಬ್ಬಿದಳು ಅಂಶು. ಈ ನಾಟಕ ಎಲ್ಲ ಸಾಕು, ಬನ್ನಿ ಊಟ ಮಾಡಿ ಎಂದು ಉಷಾ ಕರೆದರೆ, ಅಮ್ಮ ನಾವು ಊಟಕ್ಕೆ ಹೊರಗಡೆ ಹೋಗಿದ್ದು ಹೊಟ್ಟೆ ಫುಲ್ ಆಗಿದೆ, ನಮಗೇನೂ ಬೇಡ, ಅಂಶುಗೆ ನಿದ್ದೆ, ಅವಳು ಬೆಳಗ್ಗೆ ಬೇಗ ಬೇರೆ ಬೇಗ ಎದ್ದೇಳಬೇಕು, ಹೋಗಿ ರೂಮಲ್ಲಿ ಮಲಗಿಸ್ತೀನಿ, ನೀವು ಊಟ ಮಾಡಿ ಎಂದು ಅಂಶಿಕಾಳನ್ನು ಕರೆದುಕೊಂಡು ರೂಮ್ ಕಡೆ ನಡೆದ ಪೃಥ್ವಿ. ಅಣ್ಣ, ಈ ಅಮ್ಮ ಅಲ್ಲೇ ನಿಲ್ಲಿಸ್ಕೊಂಡು ಲೆಕ್ಚರ್ ಕೊಡೋ ಅಷ್ಟರಲ್ಲಿ ನಿದ್ದೆನೇ ಹೋಯ್ತು ಕಣೋ, ನಾನು ಮಲಗ್ತೀನಿ, ನೀನು ಡ್ರೈವ್ ಮಾಡೋ ಮಾಡೋನು, ನೀನು ಹೋಗಿ ಮಲ್ಕೋ, ಮತ್ತೆ ಚಾಟಿಂಗ್ ಎಲ್ಲ ಮಾಡ್ಕೊಂಡು ಕೂತ್ಕೋಬೇಡ ಎಂದು ನಕ್ಕಳು ಅಂಶಿಕಾ. ತಲೆ ಹರಟೆ, ಸರಿ ಮಲ್ಕೋ, ಗುಡ್ ನೈಟ್ ಎಂದು ಹೇಳಿ ತಂಗಿ ತಲೆ ಸವರಿ ರೂಮ್ ಡೋರನ್ನು ಲಾಕ್ ಮಾಡಿ ಹೊರಟ ಪೃಥ್ವಿ. ಬೆಡ್ ಮೇಲೆ ಬೋರಲು ಮಲಗಿ ಮದುವೆ ಮನೆ ಮನೆಯನ್ನು ನೆನಪಿಸ್ಕೊಳ್ತಾ ಇದ್ಲು ಅಂಶಿಕಾ. ಛೇ, ನಾನಿಷ್ಟು ಕಳೆದು ಹೋಗ್ತೀನಿ ಅಂದ್ಕೊಂಡಿರಲಿಲ್ಲ, ಸುಮ್ಮನೆ ಇದ್ದರೆ ಅವನೇ ಬಂದು ಆವರಿಸ್ಕೊಳ್ತಾನೆ, ಯಾವುದಾದ್ರೂ ಕೆಲಸದಲ್ಲಿ ಬ್ಯುಸಿ ಆಗಬೇಕು ನಾನು, ಇಲ್ಲ ಅಂದರೆ ಅವನ ನೆನಪಲ್ಲಿ ಹುಚ್ಚಿ ಆಗಿಬಿಡ್ತೀನಿ, ಏನು ಮಾಡೋದು ಎಂದು ಯೋಚಿಸುತ್ತಾ ಹಾಂ ಸುಮಾ ಕಾಲ್ ಮಾಡಿ ಮಾತಾಡೋಣ ಅಂದ್ಕೊಂಡು ಫೋನ್ ಎತ್ಕೊಂಡು ಸುಮಾ ನಂಬರ್ಗೆ ಕಾಲ್ ಮಾಡಿದ್ಲು ಅಂಶಿಕಾ. ಆಗ ತಾನೇ ಊಟ ಮುಗಿಸಿ ಹ್ಯಾಂಡ್ ವಾಶ್ ಮಾಡುತ್ತಿದ್ದ ದೀಪಾಂಶು ಎರಡು ಮೂರು ಬಾರಿ ರಿಂಗ್ ಆದರೂ ರಿಸೀವ್ ಮಾಡದೇ ಇರೋದನ್ನು ನೋಡಿ ಅಡುಗೆ ಮನೆಗೆ ಹೋಗಿ ಮನೆಗೆ ನೋಡ್ದ. ಅಲ್ಲಿ ಅವಳ ಅತ್ತಿಗೆ ಸುಮಾ ಕೆಲಸ ಮಾಡ್ತಾ ಮೊಬೈಲ್ ಅಡುಗೆ ಮನೆಯಲ್ಲೇ ಬಿಟ್ಟಿದ್ಲು. ಅಯ್ಯೋ, ಅತ್ತಿಗೆ ಫೋನ್ ಇಲ್ಲೇ ಬಿಟ್ಟಿದ್ದಾರೆ, ಆವಾಗಿಂದ ಒಂದೇ ಸಮ ಫೋನ್ ಬರ್ತಿದೆ, ತಗೊಂಡು ಹೋಗಿ ಕೊಡೋಣ ಎಂದು ಕೈಗೆತ್ತಿಕೊಂಡನು. ಮೊಬೈಲ್ ಮತ್ತೆ ರಿಂಗ್ ಆಗಿತ್ತು. ಮೊಬೈಲ್ನಲ್ಲಿ ನೇಮ್ ಡಿಸ್ಪ್ಲೇ ಆಗಿದ್ದನ್ನು ನೋಡಿ ನಕ್ಕನು ದೀಪಾಂಶು.
ಹಾಗಾದರೆ ಅಂಶಿಕಾ ಮತ್ತು ದೀಪಾಂಶುವಿನ ಭೇಟಿ ಫೋನ್ನಲ್ಲಿ ಆಗುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಈ ಅಧ್ಯಾಯ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.